ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಮಕ್ಕಳಲ್ಲಿ ಜಾಗೃತಿ ಹಾಗೂ ಶುಚಿತ್ವದ ಬಗ್ಗೆ ಅರಿವು ಮೂಡಿಸುವುದರ ಜೊತೆಗೆ ಅದರ ಬಳಕೆ ಕೂಡ ಅಭ್ಯಾಸವಾಗಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಹೇಳಿದ್ದಾರೆ. ನಗರದ ಪಿಎಂಶ್ರೀ ಸರ್ಕಾರಿ ಮಾದರಿ ಹಿರಿಯ ಬಾಲಕಿಯರ ಶಾಲೆಯಲ್ಲಿ ಜೆಎಸ್ಡಬ್ಲ್ಯೂ ಮತ್ತು ಕೆಎಂಎಸ್ಪಿಪಿ ವತಿಯಿಂದ ಗ್ರಾಮಾಲಯ ಫೌಂಡೇಶನ್ ನಿರ್ಮಿಸಿದ ಹೆಣ್ಣು ಗಂಡು ಪ್ರತ್ಯೇಕ ಹೈಟೆಕ್ ಶೌಚಾಲಯವನ್ನು ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡುವ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಮೂಲಕ ದಿನನಿತ್ಯದ ಜೀವನದಲ್ಲಿ ಕಲಿಕೆಗೆ ಹಿಂಬು ನೀಡುತ್ತದೆ ಎಂದು ತಿಳಿಸಿದ್ದಾರೆ. ಇನ್ನು ಹೈಟೆಕ್ ಶೌಚಾಲಯವನ್ನ ಉದ್ಘಾಟಿಸಿ ಮಾತನಾಡಿದ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಮಾರುತೇಶ್, ಸರ್ಕಾರಿ ಶಾಲೆಗಳ ಉನ್ನತೀಕರಣಕ್ಕೆ ಇಂತಹ ದಾನಿಗಳ ನೆರವು ಅಗತ್ಯ. ಇಂದು ನಿರ್ಮಿಸಿದ ಗಂಡು ಹೆಣ್ಣು ಪ್ರತ್ಯೇಕ ಹೈಟೆಕ್ ಶೌಚಾಲಯ ನಗರದಲ್ಲಿ ಮಾದರಿಯಾಗಿವೆ. ಇದರಿಂದ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಗಣನೀಯ ಸಂಖ್ಯೆ ಹೆಚ್ಚಳವಾಗುತ್ತದೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್, ಶಿಕ್ಷಕರ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾರುತೇಶ್, ಮುಖ್ಯ ಶಿಕ್ಷಕರಾದ ಹೇಮರಾಜು, ಶಿಕ್ಷಕರಾದ ನಾಗಾರುಣ್, ಗ್ರಾಮಾಲಯ ಫೌಂಡೇಶನ್ ಸಿಬ್ಬಂದಿಗಳು, ಮಕ್ಕಳು ಪಾಲ್ಗೊಂಡಿದ್ದರು.
ಗಳಿಗೆ ಜೆಎಸ್ಡಬ್ಲ್ಯೂ ವತಿಯಿಂದ ಈ ಶೌಚಾಲಯ ಮತ್ತು ಕುಡಿಯುವ ನೀರು ಮತ್ತು ಪೇಂಟ್ ಇವುಗಳನ್ನ ಸುಮಾರು 100 ಶಾಲೆಗಳಿಗೆ ಮಾಡಿದ್ದಾರೆ. ನಮ್ಮ ಶಾಲೆಗೂ ಸಹ ಇವತ್ತು ಶೌಚಾಲಯ ಮತ್ತು ಬಾಲ ಪೇಂಟ್ ಮತ್ತು ಕುಡಿಯುವ ನೀರನ್ನು ಮಾಡಿಬಿಟ್ಟು ಇವತ್ತು ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ.
ನಮ್ದು ಶೌಚಾಲಯ, ಬಾಳ ಪೇಂಟಿಂಗ್, ಹ್ಯಾಂಡ್ ವಾಶ್ ಸ್ಟೇಷನ್ ಬಗ್ಗೆ ಕಟ್ಟಿಕೊಡ್ತಾರೆ ಗ್ರಾಮಾಲಯ NGO. ಎಲ್ಲ ಟೈಮ್ಲು ನಮಗೆ ತುಂಬ ತುಂಬ ಟೀಚರ್ಸ್, ಹೆಡ್ ಮಾಸ್ಟರ್ ಎಲ್ಲರೂ ಎಲ್ಲ ಟೈಮ್ಲು ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ತುಂಬ ಧನ್ಯವಾದಗಳು. ಹೆಡ್ ಮಾಸ್ಟರ್ ಅವರು ಸ್ವಲ್ಪ ಮಾತಾಡಬೇಕು ಸರ್.
ಈಗ ಕೆಎಂಎಸ್ಪಿ ವತಿಯಿಂದ ಅದರಲ್ಲಿ ಸುಮಾರು 12 ಸಂಸ್ಥೆಯವರು ಕೆಎಂಎಸ್ಪಿ ವತಿಯಿಂದ ಸುಮಾರು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ.